ಎನ್ ಜಿ ಒ ಇರಲಿಲ್ಲ, ಪ್ರಾಣಿದಯ ಸಂಘ ಇರಲಿಲ್ಲ. ಈಗ ಹಣ ಮಾಡ್ಲಿಕ್ಕೆ ಎಲ್ಲ ಸಂಘ ಸಂಸ್ಥೆಗಳು ಹುಟ್ಕೊಂಡಿವೆ.
ಹಾಯ್ ಹಲೋ ನಮಸ್ಕಾರ ಸ್ನೇಹಿತರೆ, ಉತ್ತರ ಕರ್ನಾಟಕ ರೈಡರ್ಸ್ ಅಸೋಸಿಯೇಷನ್ ವತಿಯಿಂದ ನಾವು ಇವತ್ತು ಉಡುಪಿ ರೈಡಿಗೆ ಅಂತ ಬಂದಿದ್ವಿ. ಸೊ ಅದೇ ಥರ ನಮ್ಮ ರೈಡ್ ಜೊತೆ ಜೊತೆಲಿ ಒಂದು ಸೋಷಲ್ ವರ್ಕ್ ಕೂಡ ಇರ್ತದ. ಸೊ ಆ ಸೋಷಲ್ ವರ್ಕ್ ಇವತ್ತು ಏನಪ್ಪ ಅಂತ ನಾವು ನೋಡೋದಾದ್ರೆ, ಇಲ್ಲೊಬ್ರು ಸ್ಪೆಷಲ್ ಪರ್ಸನ್ ನಾನು ನಿಮಗೆ ತೋರಿಸ್ತೀನಿ. ಎಷ್ಟೊಂದು ಕಡೆ ನಿಮಗೆ ಅನಾಥಾಶ್ರಮ ಸಿಗ್ಬೋದು, ವೃದ್ಧಾಶ್ರಮ ಸಿಗ್ಬೋದು. ಅದೇ ರೀತಿ ಒಂದು ಪ್ರಾಣಿಯ ಒಂದು ಆಶ್ರಮ ಅಂತಾನೆ ಹೇಳ್ಬೋದು ಈ ಜಾಗಕ್ಕೆ. ಈ ವ್ಯಕ್ತಿಯು ಪ್ರಾಣಿಗಳ ಮೇಲೆ ಅಪಾರ ಪ್ರೀತಿಯನ್ನು ಹೊಂದಿದ್ದಾರೆ. ಅದೇ ರೀತಿ ಪ್ರಾಣಿಗಳನ್ನು ಸಂರಕ್ಷಣೆ ಕೂಡ ಮಾಡ್ತಾರೆ. ಎಷ್ಟೊಂದು ಪ್ರಾಣಿಗಳ ಜೀವನ ಉಳಿಸಿದ ಮಹಾನ್ ಭಾವನ ಅಂತ ನಾವು ಕರಿಬೋದು. ಅದೇ ತರ ಇವರು ಇದೇ ಪ್ರಾಣಿ ಪಕ್ಷಿಗೋಸ್ಕರನೇ ತಮ್ಮ ಜೀವನನ್ನೇ ಮುಡುಪಿಟ್ಟಿದ್ದಾರೆ. ಅದರಲ್ಲೂ ಕೂಡ ಕಾನೂನು ಎಂಬ ಚೌಕಟ್ಟಿನಲ್ಲಿ ಇವರು ಜೈಲುವಾಸ ಕೂಡ ಅನುಭವಿಸಿದ್ದಾರೆ. ಇವರ ಜೊತೆಗೆ ನಾವು ಇದ್ದೀವಿ ಅಂತ ನಾವು ಯು ಕೆ ಕರ್ನಾಟಕ ರೈಡರ್ಸ್ ವತಿಯಿಂದ ಹೇಳಲು ಬಯಸುತ್ತೇನೆ. ಉಡುಪಿಯಲ್ಲಿ ಯಾವುದೇ ಒಂದು ರಸ್ತೆಯಲ್ಲಿ ಅಪಘಾತಕ್ಕೆ ಒಳಗಾದಂಥ ಪ್ರಾಣಿಗಳನ್ನು ಇವರು ತಂದು ಅದನ್ನ ವಾರಗಟ್ಲೆ, ತಿಂಗಳಗಟ್ಲೆ, ವರ್ಷಗಟ್ಲೆ ಅದನ್ನ ಟ್ರೀಟ್ಮೆಂಟ್ ಮಾಡಿ ತಿರ್ಗಾ ಅದನ್ನ ನಡೆದಾಡ್ಕೊಂಡು ಓಡಾಡೋ ಥರ ಮಾಡ್ತಾರೆ. ಈ ಒಂದು ಪ್ರಾಣಿಯನ್ನ ಸಂರಕ್ಷಣೆ ಮಾಡದೆ ಇವರ ಒಂದು ಧ್ಯೇಯ ಆಗಿರ್ತದ. ಸೊ ಇವರ ಹೆಸರು ಬಂದು ಸುಧೀಂದ್ರ ಐತಾಳ್ ಅಂತ. ಇವರು ಬಂದು ಉಡುಪಿ ಜಿಲ್ಲೆಯಲ್ಲಿ ಇರ್ತಾರ. ಸೊ ಇಲ್ಲಿ ನಾವು ಬಂದಾಗ ನಾವು ವಿಧ ವಿಧವಾದ ಒಂದು ಪ್ರಾಣಿ ಪಕ್ಷಿಗಳನ್ನೆಲ್ಲ ನೋಡಿದ್ವಿ. ಆ ಇನ್ನೂ ತುಂಬಾ ಇದ್ವಂತೆ, ಬಟ್ ಒಂದು ರೈಡ್ನಲ್ಲಿ ಎಲ್ಲಾ ಪ್ರಾಣಿ ಪಕ್ಷಿಗಳನ್ನ ತಗೊಂಡು ಹೋಗಿದ್ರು. ಸೊ ನಮ್ಗೆ ಎಷ್ಟು ಪ್ರಾಣಿಗಳು ಇವ್ರ ಹತ್ರ ಸಿಗ್ತಿದ್ವೋ ಅದನ್ನ ನಿಮ್ಗೆಲ್ಲಾನು ತೋರಿಸ್ತೀನಿ. ಅದಕ್ಕಿಂತ ಮುಂಚೆ ಅವರ ಒಂದು ಮಾತುಗಳನ್ನ ನಾವು ಕೇಳ್ಕೊಂಬರೋಣ ಬನ್ನಿ.
ಏನ ಯಾರು ಕಾಲ್ ಮಾಡಿ ಹೇಳ್ತಾರ ಹಿಂಗಾಗೈತಿ
ಅಲ್ಲಪ್ಪ, ಅವರೇ ತಂದು ಹಾಕಿ ಹೋದ್ರಿಲ್ಲ ಮನೆ ಬಾಗಿಲಿಗೆ.
ಇಲ್ಲಿ ಬಂದ್ರು. ಹ್ಮ್ ಹ್ಮ್
ಹಾವೆಲ್ಲ ಬಂದ್ರೆ ನಂಗೆ ಕಾಲ್ ಬರುತ್ತೆ, ಹಾವು ಬಂದಿದೆ ಅನ್ಕೊಂಡು. ಈಗ ಹಾವು ರೆಸ್ಕ್ಯೂ ಮಾಡಿ ಕಾಡಿ ಬಿಟ್ಟು ಬಂದೆ.
ಹ್ಮ್ ಹ್ಮ್
ಆಲ್ಮೋಸ್ಟ್ ಯೂಟ್ಯೂಬ್ದಾಗ ಅದ ವಿಡಿಯೋ ಅದ.
ನನ್ನ ಮಗನೂ ಅಷ್ಟೇ ಶೌರ್ಯ ಪ್ರಶಸ್ತಿ ಸಿಕ್ತಲ್ಲ ನಂಗೆ. ಎರಡ್ ಸಾವಿರದ ಹನ್ನೆರಡರಲ್ಲಿ ರಾಜ್ಯೋತ್ಸವ ಪ್ರಶಸ್ತಿ ಸಿಕ್ಕಿತ್ತು. ಇವತ್ತಿನ ಮಾಡ್ಕೊ ಬಂದಲ್ಲ,
ಹಾ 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 ಎಷ್ಟು ವರ್ಷ ಎಷ್ಟು ವರ್ಷ ಆತ್ರಿ ನೀವು ಇದನ್ನ?
ನಾನು ಒಂದು ಹತ್ತು ವರ್ಷ ಇದ್ದಲ್ಲೇ ಪ್ರಾಣಿಗಳನ್ನು ರಕ್ಷಣೆ ಮಾಡಲು ಶುರು ಮಾಡಿದ್ದೆ.
ಹತ್ತು ವರ್ಷದಿಂದ.
ಹ್ಮ್ ನನಗೆ ಐವತ್ನಾಲ್ಕು ವರ್ಷ.
ಹ್ಮ್ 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 ಇದೆಲ್ಲ ನಿಮ್ದೆಲ್ಲ ಸ್ವಂತ?
ಆಗ ಎನ್ ಜಿ ಒ ಇರಲಿಲ್ಲ, ನಮ್ ಸ್ವಂತ ಸ್ವಂತ ಎನ್ ಜಿ ಒ ಇರಲಿಲ್ಲ, ಪ್ರಾಣಿದಯ ಸಂಘ ಇರಲಿಲ್ಲ. ಈಗ ಹಣ ಮಾಡ್ಲಿಕ್ಕೆ ಎಲ್ಲ ಸಂಘ ಸಂಸ್ಥೆಗಳು ಹುಟ್ಕೊಂಡಿವೆ. ನಾವು ಇವತ್ತಿಗೂ ಹಣ ಮಾಡ್ಲಿಲ್ಲ. ನಮ್ಮ ಮನೆ ಕಾಣಿ ಎಲ್ಲ ಮುರುಕ್ಲು ಮನೆ. ಹ್ಮ್ ನಮ್ದು ನಮ್ದು ನಮ್ಮ ಸ್ವಂತ
ಪೂರ ಈ ಜಾಗ ಎಲ್ಲ ನಿಮ್ದಲ್ಲ? ಬರೀ ಎಲ್ಲ ಇದೆಲ್ಲ ಇದಕ್ಕೆ ಯೂಸ್ ಮಾಡ್ತಾ ಇದ್ದಾರೆ.
ಇದಕ್ಕೆ ಯೂಸ್ ಮಾಡ್ತಾ ಇದ್ದೀವಿ.
ಹಾ
ಹಾ ಹಾ ಹಾ ಹಾ ಹಾ ಹಾ
ಮುಳ್ಳಹಂದಿ ಅಂತಾರಲ್ಲ,
ಹ್ಮ್ ಹ್ಮ್
ಹಾ ಹಾ ಹಾ
ಮುಳ್ಳಹಂದಿ ಅಲ್ಲ ಇದು, ಮುಳ್ಳಹಂದಿ ತರ ಹೊಡೆದಾಗುದಿಲ್ಲ ಇದು.
ಹ್ಮ್ ಹ್ಮ್ ಹ್ಮ್
ಮೋಲ್ ಅಂತ ಕರೀತಾರೆ.
ಇದೇನಿಲ್ಲ,
ಅಲ್ಲ, ಇದು ಅದೇನ ಚುಚ್ಚುತ್ತಾ ಇಲ್ಲ?
ಇಲ್ಲ ಇಲ್ಲ,
ಇಲ್ಲ, ಮೋಲ್ ಮೋಲ್ ಅಂತ ಕರೀತಾರೆ. ನೆಲ ನೆಲ ಆಗಿತ್ತಿರತ್ತಲ್ಲ,
ಹೆಡ್ಜ್ ಹಾ ಮೇಲಾಗಿದೆ.
ಇದು ಕಡಿತೈತೇನ ಇಲ್ಲ?
ಇಲ್ಲ ಇಲ್ಲ, ಕಡಿದಿಲ್ಲ.
ಬರೀ ನೆಲ ಆಗಿರೋದು.
ಹ್ಮ್ ಹ್ಮ್
ಫಾರಿನ್ ಅದು, ಇಂಡಿಯಾದಲ್ಲ ಅದು. ಎಲ್ಲ ರೈಡ್ ಮಾಡ್ತಾ ಹೋಗೋದು. ಸಾಕು, ಲವ್ ಬರ್ಡ್ ಸಮೇತ ಸಾಕ್ಲಿಕ್ಕಿಲ್ಲ ಅಂತ ಮನೇಲಿ. ಯಾವ್ದು ಸಾಕು ಪಕ್ಷಿ ಇದ್ರು ಸಾಕು.
ಇವತ್ತ ಸಾಲಿಗ್ರಾಮದೊಳಗ ಅದೀವಿ. ಯು ಕೆ ರೈಡರ್ಸ್ ಅಸೋಸಿಯೇಷನ್ ಇಂದ ನಾವೆಲ್ಲ ಉತ್ತರ ಕರ್ನಾಟಕ ರೈಡರ್ಸ್. ಸೊ ಸಾಲಿಗ್ರಾಮಕ್ಕೆ ಬಂದಿವಿ. ಉಡುಪಿ ಜಿಲ್ಲೆ ಅಂದ್ರೆ ಸಾಲಿಗ್ರಾಮದಲ್ಲಿ ಸುಧೀಂದ್ರ ಐತಾಳ್ ಅಂತ ಹೇಳಿ ಇವ್ರ ಹೆಸರು. ಇವ್ರು ಏನ್ ಮಾಡ್ತಾರಪ್ಪ ಅಂತಂದ್ರ ಪ್ರಾಣಿ ಮತ್ತು ಪಕ್ಷಿಗಳನ್ನ ರಕ್ಷಣೆ ಮಾಡ್ತಾರ. ಇಲ್ಲಿ ರೋಡ್ ಬದಿ ಬಿದ್ದಂತವು ಮತ್ತೆ ಆಕ್ಸಿಡೆಂಟ್ ಆದಂತವು ಆ, ಇಲ್ಲೆಲ್ಲ ನೋಡಿರ್ಬೋದು ನೀವು. ಆಲ್ರೆಡಿ ನಾವು ಹಾಕಿದೀವಿ ಆ, ಪ್ರಾಣಿಗಳನ್ನೆಲ್ಲ ಎಷ್ಟು ರಕ್ಷಣೆ ಮಾಡಿ ಇಟ್ಟಿದ್ದಾರೆ ಅಂತ ಹೇಳಿ. ಇಲ್ಲೆಲ್ಲ ಅದೇ ಸೌಂಡ್ ಕೇಳ್ತಾ ಇದೆ ನಿಮ್ಗೆ. ಅಂಡ್ ನಮ್ಮ ರೈಡರ್ಸ್ ಅಸೋಸಿಯೇಷನ್ ವತಿಯಿಂದ ಆ, ಇವ್ರನ್ನ ನಾವು ಒಂದು ಸನ್ಮಾನ ಮಾಡಿ ಒಂದು ಕಿರು ಕಾಣಿಕೆಯನ್ನ ಕೊಡ್ಬೇಕಂತ ಹೇಳಿ ಆ, ನಮ್ಮ ಅಸೋಸಿಯೇಷನ್ ಎಲ್ಲಾ ಪದಾಧಿಕಾರಿಗಳಿಂದ ಆ, ನಿರ್ಣಯ ಆಗಿದೆ. ಹಾಗಾಗಿ ನಾವೆಲ್ಲರೂ ಬಂದಿದೀವಿ. ಸೊ ಇವರನ್ನ ನಾವು ಆ, ಸನ್ಮಾನ ಮಾಡಿ ಒಂದು ಕಿರು ಕಾಣಿಕೆಯನ್ನು ಕೊಡೋಣ. ಆ, ಸನ್ಮಾನ ಮಾಡಿದಾರೆ ನಮ್ಮ ಶಿವಾನಂದ ಅವರೊಂದು ಶಾಲ ಹಾಕಿ.
ಸ್ವಿಚ್ ಆಫ್ ಮಾಡಿದ್ದೇನೆ.
ನಮ್ಮ ಸ್ಪೆಷಲ್ ಸ್ಪೀಕರ್ ನಮ್ಮ ಇವರು
ಏ ತಡಿ ಮಾರ್ರೆ, ಒಂದ್ ನಿಮಿಷ.
ನಮ್ಮ ನಮ್ಮ ವಿಷ್ಣು ಅವರು, ಆ, ನಮ್ಮ ಉಪಾಧ್ಯಕ್ಷರು ಇವರು. ನಿಮ್ಮ ನಮ್ಮ ಕಿರುಕಾಣಿಕೆ. ಓಕೆ.
ನಾನು ಸುಮಾರು ನಲವತ್ತು ವರ್ಷಗಳಿಂದ ಅನಾಥ ಪ್ರಾಣಿ ಪಕ್ಷಿಗಳನ್ನ ಸಾಲಿಗ್ರಾಮ, ಉಡುಪಿ ಜಿಲ್ಲೆ ಸಾಲಿಗ್ರಾಮ ಅಂತ ಈ ಪರಿಸರದಲ್ಲಿ ಎಲ್ಲ ಪ್ರಾಣಿಗಳನ್ನು ರಕ್ಷಣೆ ಮಾಡ್ತಾ ಇದ್ದೆ. ಎರಡು ಸಾವಿರದ ಏಳರಲ್ಲಿ ಸಿ ಒ ಡಿ ಘಟಕ ಬೆಂಗಳೂರು ಅವರು ರೈಡ್ ಮಾಡಿ ನನ್ನ ಎಲ್ಲ ಅನಾಥ ಪ್ರಾಣಿಗಳನ್ನ ತಗೊಂಡೋಗಿ ದಗಲಕ್ಕೆ ಹಾಕಿ ಅಲ್ಲಿ ಸತ್ತು ಹೋಗಿದೆ ಅವು. ಅದರಿಂದ ಮನಸ್ಸಿಗೆ ತುಂಬಾ ನೋವಾಯ್ತು. ಹದಿನೆಂಟು ದಿನ ಜೈಲುವಾಸ ಆಯ್ತು, ಹದಿಮೂರು ವರ್ಷ ಕೋರ್ಟ್ ಕೇಸ್ ಆಯ್ತು. ಹೀಗೆ ನಾನು ಅದನ್ನು ಬಿಡ್ಲಿಲ್ಲ, ಇಷ್ಟೆಲ್ಲ ಮಾಡಿದ್ರು ಮುಂದುವರ್ಸ್ಕೊ ಬರ್ತಾ ಇದ್ದೆ. ಈಗ ಏಕೆ ಏಕಿ ನಿಮ್ಮ ಪೇಟ, ಬೆಂಗಳೂರು ಪೇಟ ಅಂತಿದೆ, ಅವ್ರು ಮಾಡುವಂತ ಕೆಲಸವನ್ನ ನಾನು ಮಾಡ್ತಾ ಇದ್ದೆ. ಏಕಾಏಕಿ ರೈಡ್ ಮಾಡಿ ಇಲ್ಲಿ ಯಾವ ಪ್ರಾಣಿ ಇಡಬಾರ್ದು ಅಂತ ಎಲ್ಲ ಡಿ ಸಿಯಿಂದ ಮತ್ತೆ ಮುನ್ಸಿಪಾಲ್ಟಿಯಿಂದ ಎಲ್ಲ ಕಡೆಯಿಂದ ನನಗೆ ನೋಟಿಸ್ ಬರ್ತಾ ಇದೆ. ಆದ್ರೆ ನಾನು ಅದನ್ನ ಯಾವುದನ್ನು ಲೆಕ್ಕಿಸುವುದಿಲ್ಲ. ಇವ್ರಿಗೆ ಯಾವ ನಾನು ಮಾಡುವಂತ ಕೆಲಸವನ್ನು ಅವ್ರು ಮಾಡಿ ತೋರಿಸ್ಬೇಕು, ಆವಾಗ ನಾನು ಬಿಡ್ತೆ. ಈಗ ನೋಡಿ, ನನ್ನ ಹತ್ರ ಮೂರು ನಾಯಿ ಇದೆ, ನಾನು ತಗೊಂಡೋಗಿ ನಾಳೆ ಗೋ ಆಸ್ಪತ್ರೆಯಲ್ಲಿ ತಗೊಂಡೋಗಿ ಹಾಕ್ತೆ, ಅವ್ರು ರಕ್ಷಣೆ ಮಾಡಿ ತೋರಿಸ್ಬೇಕು, ಸುಮ್ಮನೆ ಬಿಡುದಿಲ್ಲ ಅವ್ರನ್ನ. ತಗೊಂಡೋಗಿ ಅದನ್ನ ಸಾಯಿಸ್ಲಿಕ್ಕೆಲ್ಲ ಬಿಡುದಿಲ್ಲ. ಅಷ್ಟು ನಾನು ಅವು ಬಗ್ಗೆ ಕಾಳಜಿ ವಹಿಸ್ಕೊಂಡು ಮಾಡ್ತಾ ಇದ್ದೆ.
ದನ ಸಹ ಸಾಕುವಾಗಂತು.
ದನ ಸಾಕ್ಲಿಕ್ಕಿಲ್ಲ, ಲವ್ ಬರ್ಡ್ಸ್ ಅಂತ ಸಾಕ್ಲಿಕ್ಕಿಲ್ಲ ಅಂತ ಪ್ರಾಣಿ ಕಲ್ಯಾಣ ಮಂಡಳಿಯಿಂದ ಲೈಸೆನ್ಸ್ ಬೇಕಂತೆ ಸಾಕು ಪ್ರಾಣಿಗಳನ್ನು ಸಾಕ್ಲಿಕ್ಕೆ.
ಹೌದು.
ಎಲ್ಲರ ಮನೇಲಿ ಒಂದು ಐನೂರು ರೂಪಾಯಿ ಲವ್ ಬರ್ಡ್ಸಿಗೆ ಐದು ಸಾವಿರ ಕೊಟ್ಟು ಲೈಸೆನ್ಸ್ ಮಾಡ್ಕೊಳ್ಳಿಕ್ಕೆ ಆಗುತ್ತಾ?
ಹಾ, ನೀವು ಅನಾಥ ಪ್ರಾಣಿಗಳನ್ನೆಲ್ಲ ತಂದು ಸಾಕ್ತಾ ಇದ್ದೀರಿ ನೀವು ಮತ್ತ.
ಹಾ, ಅಲ್ಲ, ಶೋಕಿಗೋಸ್ಕರ ಲವ್ ಬರ್ಡ್ಸು ಸಾಕ್ತಾ ಇದ್ದೆ, ಇದೆಲ್ಲ ಸಾಕ್ತಾ ಇದ್ದೆ.
ಹೌದೌದು ಹೌದು ಹೌದೌದು ನೀವು ಅವನ್ನೆಲ್ಲ ರಕ್ಷಣೆ ಮಾಡಿ ತಂದು ಸಾಕ್ತಾ ಇದ್ದೀರಿ.
ಹಾ, ಅದಕ್ಕೆ ಇವ್ರು ಲೈಸೆನ್ಸ್ ಬೇಕಂದ್ರೆ ನಮ್ದೇ ರಿಜಿಸ್ಟರ್ ಆಗಿದೆ, ರೆಸ್ಕ್ಯೂ ಸೆಂಟರ್ ಅಂದ್ರೆ ರಿಜಿಸ್ಟರ್ ಆಗಿದೆ, ಮ್ಯಾನೇಜಿಂಗ್ ಟ್ರಸ್ಟಿ ನಾನು ಎರಡು ಸಾವಿರದ ಏಳರಲ್ಲಿ ಆಗಿದೆ, ರಾಜ್ಯೋತ್ಸವ ಪ್ರಶಸ್ತಿ ಸಿಕ್ಕಿದೆ.
ನಿಮ್ಮ ನಿಮ್ಮ
ಇನ್ನೇನು ಬೇಕು? ನನ್ನ ಮಗನಿಗೆ ಈ ವರ್ಷ ಶೌರ್ಯ ಪ್ರಶಸ್ತಿ ಸಿಕ್ತು. ಎಲ್ಲಿ ಒಂದು ಹಾವು ಮನೆಗೆ ಬಂದ್ರು, ಹಾವು ಪೆಟ್ಟಾದ್ರು ಐತಳ್ರೆ ಅಂತ ಕರೆಯುವುದು, ಡಿಪಾರ್ಟ್ಮೆಂಟ್ ಅವ್ರನ್ನ ಯಾರು ಕರೆಯುವುದಿಲ್ಲ.
ಹ್ಮ್ ಹ್ಮ್
ಯಾಕಂದ್ರೆ ಅಲ್ಲಿ ಯಾರು ಇಲ್ಲ ಅಲ್ಲಿ ಮಾಡೋರು, ಕೆಲಸ ಮಾಡೋರು.
ಹೌದು.
ಸರಿ ಆಯ್ತಲ್ರಿ. ಈಗ ನಾವು ಉತ್ತರ ಕರ್ನಾಟಕದ ಎಲ್ಲಾ ಆ, ಜಿಲ್ಲೆಯಿಂದ ಒಬ್ಬೊಬ್ಬರು ಪದಾಧಿಕಾರಿಗಳು, ಎಲ್ಲ ಮೆಂಬರ್ಸ್ ಅದೀವಿ. ಎಲ್ಲರೂ ರೈಡರ್ಸ್. ನಾವು ಬರೀ ನಾವು ರೈಡ್ ಮಾಡೋದಿಲ್ಲ, ಈ ತರ ಏನಾದರೂ ಒಂದು ಅಭಿಯಾನಗಳನ್ನ ಮಾಡ್ತೀವಿ.
ಆಯ್ತು ಆಯ್ತು ಆಯ್ತು, ತುಂಬಾ ಸಂತೋಷ ಆಯ್ತು.
ನಮ್ಮ ಕಿರು ಕಾಣಿಕೆ, ನಮ್ಮ ಸಣ್ಣ ಕಾಣಿಕೆಯನ್ನ ನೀವು ಅರ್ಪಿಸ್ಕೋಬೇಕು.
ಅಯ್ಯೋ ಖಂಡಿತ ಖಂಡಿತ, ನಾವು ಹಣಕ್ಕೋಸ್ಕರ ಮಾಡ್ಲಿಲ್ಲ, ಒಂದು ಪ್ರೀತಿ, ನಿಮ್ಮ ಪ್ರೀತಿ ಇದ್ರೆ ಸಾಕು.
ಸರಿ ಆಯ್ತಲ್ರಿ. ಏನೇ ಇತ್ತಪ್ಪ ಅಂತಂದ್ರು ಹಾ ನೀವೆಲ್ಲ
ಹೆಂಗ್ ಸ್ಟಾಕ್ ಮಾಡೋದು ನೀವು ಅಂದ್ರ?
ಎಲ್ಲ ತಗೊಂಡು ಸ್ಟಾಕ್ ಮಾಡೋದು. ನಾನು ರೈತನೂ ಹೌದು, ಹದಿನಾರು ಎಕರೆ ಗೇಣಿ ಗದ್ದೆಯನ್ನು ಮಾಡ್ತಾ ಇದ್ದೆ.
ಹಾ ಹಾ ಈಗೆಲ್ಲ ನಿಮ್ ಸ್ವಂತ ಹೊಲದ ಹೊಲದೊಳಗ
ಈಗ ಬೇರೆಯವರು ಹೊಡಕೆ ಅಂತಾರಲ್ಲ, ಅಲ್ಲ ತರ್ ತಂದೆ ಸ್ಟಾಕ್ ಮಾಡಿದ್ದು. ಈಗ ಹಾಕ್ಲಿಕ್ಕೆ ನಮ್ದು ಹುಲ್ಲಿದೆ.
ಅಲ್ಲ, ಯಾ- ಯಾರಾದ್ರೂ ಈಗ ಫ್ರೀ ಆಗಿ ಏನಾದ್ರು ಕೊಡ್ತಾರ?
ಅದೆಲ್ಲ ಕೊಡೋರು ಇಲ್ಲ ರೀ.
ಹಾ
ಅಲ್ಲಲ್ಲ, ಹಂಗ ಕೊಟ್ರ ನಮಗ್ ಅನುಕೂಲ ಆಗ್ತದೆ.
ಹಾ, ಕೊಟ್ರೆ ತಗೊಳತ್ತಪ್ಪ, ದನಗಳು ತಿನ್ನೋದು, ನಾವು ತಿನ್ನೋದಲ್ಲ ಅಲ್ಲ ಅದು ದನಗಳಿಗೆ. ಅದಕ್ಕೋಸ್ಕರ ಹದ್ ಇದು ನೋಡಿ, ಆಕ್ಸಿಡೆಂಟ್ ಆಗಿ ಡಾಕ್ಟರ್ ಆಗದೆ ಇರುವಂತ ಕೇಸ್ ಇದು. ಇದು ಬೆನ್ನು ಮೂಳೆ ಕಟ್ಟಾಗಿದ್ದು ನಾನು ರೆಡಿ ಮಾಡಿದೆ.
ಹ್ಮ್ ಹ್ಮ್ ಹ್ಮ್
ಈಗ ಈಗ ಅದ್ರ ಕೆಲಸ ಅದ್ ಮಾಡುವ ಹಂಗೆ ಮಾಡಿದೆ.
ಹ್ಮ್ ಹ್ಮ್ ಹ್ಮ್.
ಇದು ನೋಡಿ, ಇಲ್ಲೊಂದು ಮಲಗಿದೆ.